ಸಮಾಜೋತ್ಸವ ಸಮಿತಿ ಜ್ಞಾನಭಾರತಿ ವತಿಯಿಂದ ಬೆಂಗಳೂರಿನ ಮರಿಯಪ್ಪನ ಪಾಳ್ಯದಲ್ಲಿ ಅದ್ದೂರಿಯಾಗಿ ಹಿಂದೂ ಶೋಭಾಯಾತ್ರೆಯನ್ನು ನಡೆಸಲಾಯಿತು. ಈ ವೇಳೆ ಡೊಳ್ಳು ಕುಣಿತ, ಪಟ್ಟ ಕುಣಿತ ಹೀಗೆ ಹತ್ತು ಹಲವು ಮುಂತಾದ ಸಾಂಸ್ಕೃತಿಕ ಕಲಾ ತಂಡಗಳು ಭಾಗಿಯಾಗಿದ್ವು. ಹೇಗಿತ್ತು ಶೋಭಾಯಾತ್ರೆ ಅಂತೀರಾ? ಇಲ್ಲಿದೆ ನೋಡಿ ಡೀಟೇಲ್ಸ್. ಹಿಂದೂ ಸಮಾಜೋತ್ಸವ ಸಮಿತಿಯಿಂದ ಶೋಭಾಯಾತ್ರೆ. ಮರಿಯಪ್ಪನ ಪಾಳ್ಯದಲ್ಲಿ ನಡೆದ ಅದ್ದೂರಿ ಕಾರ್ಯಕ್ರಮ. ಹಿಂದೂ ಸಮಾಜೋತ್ಸವ ಸಮಿತಿ ಜ್ಞಾನಭಾರತಿ ವತಿಯಿಂದ ಬೆಂಗಳೂರಿನ ಮರಿಯಪ್ಪನ ಪಾಳ್ಯದಲ್ಲಿ ಅದ್ದೂರಿಯಾಗಿ ಹಿಂದೂ ಶೋಭಾಯಾತ್ರೆ ನಡೆಸಲಾಯಿತು. ಈ ವೇಳೆ ಡೊಳ್ಳು ಕುಣಿತ, ಪಟ್ಟ ಕುಣಿತ, ಪೂರ್ಣ ಕುಂಭಗಳು ಹೀಗೆ ಮುಂತಾದ ಸಾಂಸ್ಕೃತಿಕ ಕಲೆಗಳು ಮತ್ತು ಚಂಡೆ ವಾದ್ಯಗಳೊಂದಿಗೆ ಬಹಳ ವಿಜೃಂಭಣೆಯಿಂದ ಹಿಂದೂ ಶೋಭಾಯಾತ್ರೆ ನಡೆಯಿತು. ಈ ವೇಳೆ ಸಾವಿರಾರು ಜನ ಭಾಗಿಯಾಗಿದ್ರು. ಇನ್ನು ಶೋಭಾಯಾತ್ರೆಯ ಬಳಿಕ ಮರಿಯಪ್ಪನ ಪಾಳ್ಯದ ಕೆಂಪೇಗೌಡ ಕ್ರೀಡಾಂಗಣದಲ್ಲಿ ಕಾರ್ಯಕ್ರಮ ಕೂಡ ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಎಂ ಗಿರಿಧರ್ ಉಪಾಧ್ಯಾಯರು ಹಿಂದೂ ನಾವೆಲ್ಲ ಒಂದು ಎನ್ನುವ ಘೋಷ ವಾಕ್ಯದಿಂದ ಮಾತುಗಳನ್ನ ಶುರು ಮಾಡಿದ್ರು. ದೇಶಕ್ಕೆ ಹಾಗೂ ಹಿಂದುತ್ವಕ್ಕೆ ಆದಂತಹ ಬಲಿದಾನಗಳ ಬಗ್ಗೆ ಮತ್ತು ಹಿಂದುತ್ವದ ಮಹತ್ವದ ಬಗ್ಗೆಯೂ ತಿಳಿಸಿದ್ದಾರೆ.
ಪ್ರತಿಯೊಬ್ಬ ಭಾರತೀಯನಿಗೆ, ಪ್ರತಿಯೊಬ್ಬ ಸನಾತನ ಧರ್ಮಿಗೆ ಬಹಳ ಅಭಿಮಾನದ ಸಂಗತಿ ವಿಷಯ. ಸಮಾಜೋತ್ಸವ ಯಾಕೆ ಅಗತ್ಯ ಇದೆ ಅಂದರೆ, ನಮ್ಮ ಪರಂಪರೆಯ ಮತ್ತು ನಮ್ಮ ಭವ್ಯ ದೇಶದ ಭಾರತೀಯರ ತ್ಯಾಗವನ್ನು ಮತ್ತೆ ಮತ್ತೆ ನಮ್ಮ ಜನರಿಗೆ ನೆನಪಿಸಬೇಕು. ಎಲ್ಲ ಅಖಂಡ ಭಾರತವನ್ನು ಯಾರೆಲ್ಲರೂ ಒಂದು ಸ್ವಪ್ನವನ್ನು ಕಾಣ್ತಾ ಇದ್ದೀವಿ, ನಾವೆಲ್ಲ ಒಟ್ಟಿಗೆ ಸೇರಿದರೆ, ಒಟ್ಟಿಗೆ ಕೆಲಸ ಮಾಡಿದ್ರೆ ಅದು ಸಾಧ್ಯ ಆಗೋದು. ಮಾತ್ರ ಅಲ್ಲ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100 ವರ್ಷಗಳಾಗಿದೆ.
ಮೌನ ರೂಪದಲ್ಲಿ ಪ್ರತಿಯೊಬ್ಬ ಭಾರತೀಯನ ಹೃದಯದಲ್ಲಿ ಈ ಭಾರತೀಯತೆಯನ್ನು, ಭಾರತೀಯ ಸಂಸ್ಕೃತಿಯನ್ನು, ಭವ್ಯ ಪರಂಪರೆಯನ್ನು, ಆ ಕಿಚ್ಚನ್ನು ಅವರು ಹೊತ್ತಿಸ್ತಾ ಇದ್ದಾರೆ. ಹಾಗಾಗಿ ಹಿಂದೂ ಸಮಾಜೋತ್ಸವ ಪ್ರತಿಯೊಬ್ಬ ಭಾರತೀಯನ ಅಭಿಮಾನದ ಒಂದು ಉತ್ಸವ.
ನಂತರ ಹಿಂದೂ ಸಮಾಜೋತ್ಸವ ಶೋಭಾಯಾತ್ರೆಯ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ದ ಬ್ರಹ್ಮಚಾರಿ ಆತ್ಮ ನಿರತಾಮೃತ ಚೈತನ್ಯರು ಹಿಂದುತ್ವ ಹಾಗೆ ಸನಾತನ ಧರ್ಮದ ಮಹತ್ವ ಮತ್ತು ಅದರ ಉದ್ದೇಶವನ್ನ ಪ್ರವಚನದ ಮೂಲಕ ತಿಳಿಸಿಕೊಟ್ಟಿದ್ದಾರೆ.
ಈಗಾಗಲೇ ಹೇಳಿದಾಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ತನ್ನ 100ನೇ ವರ್ಷ ಆಚರಿಸ್ತಾ ಇದೆ. ಈ ಸಂದರ್ಭದಲ್ಲಿ ವ್ಯಕ್ತಿ ನಿರ್ಮಾಣದಿಂದ ದೇಶ ನಿರ್ಮಾಣ ಅನ್ನತಕ್ಕಂಥದ್ದು ರಾಷ್ಟ್ರೀಯ ಸ್ವಯಂ ಸೇವಕದ ಸಂಘದ ಮೂಲ ಮಂತ್ರ. ಈ ಮಂತ್ರದ ಆಧಾರದ ಮೇಲೆ 100 ವರ್ಷದ ಕಾಲ ಸಂಘ ಸದೃಢವಾಗಿ ಸಮಾಜದಲ್ಲಿ ಪಸರಿಸಿದೆ. ಆ ಸಂಘ ಸಮಾಜದಲ್ಲಿ ಯಾವ ರೀತಿ ಹರಡಿದೆಯೋ ಅದೇ ರೀತಿ ಹಿಂದೂ ಸಮಾಜ ಕೂಡ ಒಂದು ಸ್ವಾಭಿಮಾನದ ಒಂದು ಸಮಾಜವಾಗಿ ಬದುಕಬೇಕು ಅನ್ನುವಂಥ ಒಂದು ವಿಚಾರ ಇಟ್ಕೊಂಡು ಇಡೀ ಕರ್ನಾಟಕದಲ್ಲಿ 2000ಕ್ಕಿಂತ ಹೆಚ್ಚು ಜಾಗದಲ್ಲಿ ಹಿಂದೂ ಸಮಾಜೋತ್ಸವ ನಡೆಸ್ತಾ ಇದ್ದೇವೆ.
ಸನಾತನ ಧರ್ಮ ಇದು ಯಾವುದೋ 400 ವರ್ಷಗಳಿಂದನೋ ಅಥವಾ 800 ವರ್ಷ ಅಲ್ಲ, ಸನಾತನ ಧರ್ಮ ಇದು. ಈ ಸನಾತನ ಧರ್ಮನ ಎಷ್ಟು ನಾವು ಆಗಮಿಸ್ತೀವೋ ಮುಟ್ಟಕ್ಕೆ ಬಂದರೆ ಅಷ್ಟೇ ನಾವು ಬಡಿಯೋಕ್ಕೂ ಬರುತ್ತೆ. ಸೊ ಇದರಿಂದ ನಾವು ಹೇಳೋದಿಷ್ಟೇ, ಹಿಂದೂ ನಾವೆಲ್ಲ ಒಂದು. ಹಿಂದೂ ಅಂತ ಬಂದರೆ ಖಂಡಿತವಾಗ್ಲೂ ನಾವೆಲ್ಲ ಒಂದಾಗಿರ್ತೀವಿ, ಸ್ವಾಗತವನ್ನು ಮಾಡ್ತೀವಿ. ನಾವು ಅಹಿಂಸಾ ಪಾಲರು, ಅದರಿಂದ ನಾವು ಅಹಿಂಸಾವನ್ನು ಪಾಲಿಸೋದ್ರಿಂದ ಈ ರೀತಿ ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ.
ಇನ್ನು ಹಿಂದೂ ಸಮಾಜೋತ್ಸವ ಸಮಿತಿ ಜ್ಞಾನಭಾರತಿ ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮವನ್ನ ಆಯೋಜಿಸಿದ್ರು. ಈ ವೇಳೆ ಹಲವು ಗಣ್ಯರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಕಾರ್ಯಕ್ರಮದ ಕೊನೆಯಲ್ಲಿ ಯಕ್ಷಗಾನ ನೃತ್ಯ ನೋಡುಗರ ಕಣ್ಮನ ಸೆಳೆಯುವಂತಿತ್ತು. News desk, Karnataka news beat, Bengaluru.